ದಶಕಗಳ ಕಾಲ ಮೈಸೂರಿನ ಸಿನಿ ರಸಿಕರನ್ನ ರಂಜಿಸಿದಂತಹ ಮೈಸೂರಿನ ಹೆಸರಾಂತ ಸ್ಟರ್ಲಿಂಗ್ ಹಾಗೂ ಸ್ಕೈಲೈನ್ ಚಿತ್ರಮಂದಿರ ಈಗಾಗಲೇ ಡೆಮಾಲಿಷ್ ಕೂಡ ಆಗ್ತಾ ಇರುವಂಥದ್ದು ನೀವು ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಮೈಸೂರಿನ ವಿದ್ಯಾರಣ್ಯಪುರಂನಲ್ಲಿದ್ದಂತಹ ಸ್ಟರ್ಲಿಂಗ್ theatre ಸಾಕಷ್ಟು ಜನಪ್ರಿಯ ಸಿನಿಮಾಗಳನ್ನು ಕೂಡ ಈ ಒಂದು ಸಿನಿಮಾ ಥಿಯೇಟರ್ನಲ್ಲಿ ಕೂಡ ಪ್ರದರ್ಶನ ಕಂಡಿತ್ತು. ಹಾಲಿವುಡ್, ಬಾಲಿವುಡ್ ಕ ಸೇರಿದಂತೆ ಕನ್ನಡದ ಹಲವು ಸ್ಟಾರ್ ನಟರ ಸಿನಿಮಾಗಳು ಕೂಡ ಈ ಒಂದು ಚಿತ್ರಮಂದಿರದಲ್ಲಿ ಪ್ರದರ್ಶನ ಚಿತ್ರಗಳು ಪ್ರದರ್ಶನ ಕಂಡಿತ್ತು. ಟೈಟಾನಿಕ್ ಆಗಿರ್ಬೋದು, ಜುರಾಸಿಕ್ ಪಾರ್ಕ್ ಆಗಿರ್ಬೋದು, ಜಾಕಿ ಚಾನ್ ಅಂದ್ರೆ ನಾ ಇಂಟರ್ನ್ಯಾಷನಲ್ ನಟ ಜಾಕಿ ಚಾನ್ ನಟನೆಯ ಬಹುತೇಕ ಜನಪ್ರಿಯ ಇಂಗ್ಲಿಷ್ ಸಿನಿಮಾಗಳು ಕೂಡ ಈ ಒಂದು ಚಿತ್ರಮಂದಿರದಲ್ಲಿ ಪ್ರದರ್ಶನ ಕೂಡ ಕಂಡಿತ್ತು. ಕೋವಿಡ್ ಆದಂಥ ಸಂದರ್ಭದಲ್ಲಿ ಆರ್ಥಿಕವಾಗಿ ಸಾಕಷ್ಟು ಒಂದು ನಷ್ಟವನ್ನು ಕೂಡ ಎದುರಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಮೈಸೂರಿನ ಹಲವು ಚಿತ್ರಮಂದಿರಗಳೇನಿದೆ ಈಗಾಗಲೇ ರಣಜಿತ್ ಆಗಿರ್ಬೋದು, ಅಪೇರಾ ಆಗಿರ್ಬೋದು, ಶಾಂತಲಾ ಆಗಿರ್ಬೋದು, ತಿಬ್ಬಾದೇವಿ, ಗಣೇಶ, ರತ್ನ, ಒಲಿಂಪಿಯಾ ಚಿತ್ರಮಂದಿರಗಳು ಈಗಾಗಲೇ ನೆಲಸಮಗೊಂಡಿರುವಂಥದ್ದು. ಆ ಒಂದು ಸಾಲಿಗೆ ಈಗಾಗಲೇ ಸ್ಟರ್ಲಿಂಗ್ ಹಾಗೂ ಸ್ಕೈಲೈನ್ಸ್ ಚಿತ್ರಮಂದಿರ ಕೂಡ ಸೇರ್ಪಡೆ ಆಗ್ತಾ ಇದೆ. ಮೈಸೂರಿನ ಜ ಸಾಂಸ್ಕೃತಿಕ ನಗರಿ ಮೈಸೂರಿನ ಜನರಿಗೆ ದಶಕಗಳ ಕಾಲ ಒಂದು ಸಿನಿ ರಸಿಕರೇನಿದ್ದಾರೆ, ಈ ಒಂದು ಸಿನಿ ರಸಿಕರನ್ನ ರಂಜಿಸಿದಂತಹ ಚಿತ್ರಮಂದಿರ ಈಗಾಗಲೇ ಕಣ್ಣೆದುರು ನೆಲಸಮ ಆಗ್ತಿರುವಂಥದ್ದನ್ನ ನೀವು ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ. ಈಗಾಗಲೇ ಕನ್ನಡ ಸಿನಿಮಾಗಳ ಕುರಿತಾಗಿ ಸಾಕಷ್ಟು ಒಂದು ರೀತಿಯಾದಂತಹ ಹೈಪ್ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಚಿತ್ರಮಂದಿರಗಳು ನೆಲಸಮ ಆಗ್ತಿರುವಂಥದ್ದು ನಿಜಕ್ಕೂ ಕೂಡ ಒಂದು ರೀತಿಯ ಬೇಸರದ ಸಂಗತಿಯಾಗಿದೆ. ಜೊತೆಗೆ ಏನಂತಂದ್ರೆ ಈಗಾಗಲೇ multiplex, single scenes single screen ಚಿತ್ರಮಂದಿರಗಳು ಬಂದಿರೋ ಕಾರಣಕ್ಕಾಗಿ ಈಗಾಗಲೇ ಈ ಸಿಂಗಲ್ ಸ್ಕ್ರೀನ್ ಸಿನಿಮಾ ಚಿತ್ರಮಂದಿರಗಳೇನಿದೆ ಈಗಾಗಲೇ ನೆಲಸಮಗೊಳ್ತಾ ಇದೆ. ಬಹುತೇಕ ಮೈಸೂರಿನ ಬಹುತೇಕ ಸಿಂಗಲ್ ಸ್ಕ್ರೀನ್ ಸಿನಿಮಾಗಳ ಚಿತ್ರಮಂದಿರಗಳಾಗಿರ್ಬೋದು ಎಲ್ಲವೂ ಕೂಡ ನೆಲಸಮ ಆಗಿರುವಂಥದ್ದು. ಈ ಹಿಂದೆ ಸಿನಿ ರಸಿಕರು ಯಾವ್ದಾರ ಸ್ಟಾರ್ ನಟರ ಸಿನಿಮಾ ರಿಲೀಸ್ ಆದಂಥ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಕಟ್ಔಟ್ಗಳನ್ನೆಲ್ಲ ಹಾಕ್ತಾ ಇದ್ರು, ಶಿಳ್ಳೆ ಹೊಡೆದು ಸಿನಿಮಾನ ಎಂಜಾಯ್ ಮಾಡ್ತಾ ಇದ್ರು. ಆದ್ರೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಯಾವುದಕ್ಕೂ ಕೂಡ ಅವಕಾಶ ಇಲ್ಲ. ಮುಂದಿನ ಪೀಳಿಗೆ ಈ ಒಂದು ಸಿನಿಮಾ ಬರುವಂತ ಅಂದ್ರ ಅಂದ್ರೆ ಯಾವ್ದಾರ ಸಿನಿಮಾ ಬಂದ ಬಂದಂಥ ಸಂದರ್ಭದಲ್ಲಿ ಹಬ್ಬದ ವಾತಾವರಣ, ಹಬ್ಬ ಮಾಡ್ದ ಹಾಗೆ ಆ ಸಿನಿಮಾ ರಸಿಕರು ತಮ್ಮ ನೆಚ್ಚಿನ ನಟರ ದೊಡ್ಡ ದೊಡ್ಡ ಕಟೌಟ್ ಹಾಕಿ, ಹಾಲಿನ ಅಭಿಷೇಕ ಮಾಡಿ, ದೊಡ್ಡ ದೊಡ್ಡ ಹೂನರ ಹಾಕಿ ಆ ಸಿನಿಮಾ ಮಂದಿರಗಳ ಮುಂದೆ ಪಟಾಕಿ ಸಿಡಿಸಿ ಸಂಭ್ರಮಿಸ್ತಾ ಇದ್ರು. ಅದ್ಯಾವುದು ಕೂಡ ಇನ್ನು ಮುಂದೆ ಕಾಣ್ಲಿಕ್ಕೆ ಸಿಗಲ್ಲ. ಯಾಕಂತಂದ್ರೆ ಈ ರೀತಿಯಾದಂತಹ ಹಳೆ ಚಿತ್ರಮಂದಿರಗಳು ನೆಲಸಮಗೊಳ್ತಾ ಇದೆ. ಎಲ್ಲೋ ಒಂದು ರೀತಿ ಮೈಸೂರಿನ ಸಿನಿ ರಸಿಕರಿಗೂ ಕೂಡ ಬೇಸರದ ಸಂಗತಿಯಾಗಿದೆ. ಇಂಡಿಯನ್ ಟಿವಿ ಮಾತಾಡಿಸಿದಂಥ ಸಾಕಷ್ಟು ಸಿನಿ ಸಿನಿ ರಸಿಕರನ್ನ ಮಾತಾಡಿಸಿದಂಥ ಸಂದರ್ಭದಲ್ಲೂ ಕೂಡ ಕೂಡ ಹೇಳ್ತಾರು, ಈ ಒಂದು ಸಿನಿಮಾದಲ್ಲಿ ಸಾಕಷ್ಟು ಒಂದು ರೀತಿಯಾದಂತಹ ನೆನಪುಗಳನ್ನು ಕೂಡ ಮೈಸೂರಿನ ಜನ ಹೊಂದಿರುವಂಥದ್ದು. ಆ, ಪ್ರೇಮಿಗಳಿಗಾಗಿರ್ಬೋದು ಅಥವಾ ಯುವಕರಿಗಾಗಿರ್ಬೋದು, ಫ್ಯಾಮಿಲಿಗಳಾಗಿರ್ಬೋದು, ಸಾಕಷ್ಟು ಮೈಸೂರಿನ ಜನ ಈ ಒಂದು ಸಿನಿಮಾ ಮಂದಿರಗಳಲ್ಲಿ ಸಿನಿಮಾ ವೀಕ್ಷಿಸಿ ತಮ್ಮ ಒಳ್ಳೆ ಉತ್ತಮ ಸಮಯವನ್ನು ಕೂಡ ಕಳೆದಿರುವಂತಹ ಉದಾಹರಣೆ ಇದೆ. ಈಗಾಗಲೇ ಮೈಸೂರಿನ ಪ್ರತಿಷ್ಠಿತ ಆ, ಸಿನಿಮಾ ಥಿಯೇಟರ್ಗಳು, ಆ, ಸಾಕಷ್ಟು ಸಿನಿಮಾ ಥಿಯೇಟರ್ಗಳು ನೆಲಸಮಗೊಂಡಿದೆ. ಇನ್ನು ಇದೇ ಸಾಲಿಗೆ ಮೈಸೂರಿನ ಸ್ಟರ್ಲಿಂಗ್ ಆ, ಚಿತ್ರಮಂದಿರ ಕೂಡ ಆ, ಸಾಲ ಸೇರುತ್ತೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Chandan Balram, Indian T V, Mysuru.